ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ BALUDG. ಇವತ್ತಿನ ದಿನದಲ್ಲಿ ನಾವು ಚಿಲಕನಟ್ಟಿ ಭಾಗದಲ್ಲಿದ್ದೀವಿ. ಚಿಲಕನಟ್ಟಿ ಗ್ರಾಮದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಸ್ಕೂಲಿಗೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಗೆಳೆಯರೇ, ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಚಿಲಕನಟ್ಟಿ ಗ್ರಾಮದಲ್ಲಿ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಗೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ BALUDG. ಇವತ್ತು ನಮ್ಮೊಂದಿಗಿದ್ದಾರೆ ಒಬ್ಬ ಸಾಧಕರಂತಲೇ ಹೇಳ್ಬೋದು. ಇವತ್ತಿನ ಒಂದು ಮರಮನಹಳ್ಳಿ ಭಾಗದಲ್ಲಿ ಬಹಳ ಹೆಸರಾಂತ ವ್ಯಕ್ತಿನೇ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ರವಿಕುಮಾರ್ ಸಾರ್ನ ಈ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ನಮಸ್ತೆ ಸರ್.
ನಮಸ್ತೆ ಸರ್, ನಿಮಗೂ ಕೂಡ ಈ ಒಂದು ನಮ್ಮ ಶಾಲೆಗೆ ಮತ್ತು ನಮ್ಮ ನವೋದಯ ತರಬೇತಿ ಕೇಂದ್ರಕ್ಕೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನು ಕೊಡ್ತಾ ನಿಮ್ಮ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು sir.
Thank you sir. ನಿಮ್ಮ ಪರಿಚಯ ಭಾಳಷ್ಟು ಜನಕ್ಕೆ ಇರ್ಲಾರ್ದೇ ಇರ್ಬೋದು ಅಂತಲೇ ಹೇಳ್ಬೋದು, ಇರುತ್ತೆ, ಬಟ್ ಇನ್ನಷ್ಟು ತುಂಬ ಜನಗಳಿಗೆ ಒಂದು ಗೊತ್ತಾಗ್ಲಾರ್ದೇ ವಿಷಯಗಳು ಭಾಳ ಇರ್ತವೆ ಅಂತ ನನ್ನ ಒಂದು ಅನಿಸಿಕೆ ಸರ್.
ಅಂತವ್ರಿಗೆ
ಹಾಗಾಗಿ ನಮ್ಮ ವೀಕ್ಷಕರಿಗೋಸ್ಕರ ತಾವುಗಳು ನಮ್ಮ ಮುಂದೆ ಪರಿಚಯ ಮಾಡ್ಕೊಡ್ಬೇಕಂತೇಳಿ ಹೇಳ್ಕೊಡ್ತೀನಿ ಸರ್.
ಓಕೆ ಸರ್. ನಮ್ಮೆಲ್ಲ ನಮ್ಮ BALUDG ಸರ್ನ ವೀಕ್ಷಕರಿಗೆ ನಮಸ್ಕಾರ. ಪ್ರಿಯ ವೀಕ್ಷಕರೇ, ನಮ್ಮ ಹೆಸರು ರವಿಕುಮಾರ್ ಹೆಚ್ ಅಂತೇಳಿ. ನಾನು ಈ ಮರಿಯಮ್ಮನಹಳ್ಳಿಯಲ್ಲಿ ಸುಮಾರು 8 ವರ್ಷಗಳಿಂದ ನಮ್ಮ HRK Navodaya ತರಬೇತಿ ಕೇಂದ್ರದಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಈ ವಸತಿ ಶಾಲಾ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡ್ತಾ ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಈ ವರ್ಷ ಮರಿಯಮ್ಮನಹಳ್ಳಿನ ಅಂದ ಒಂದು ಕೂಗಳತೆ ದೂರದಲ್ಲಿರ್ತಕ್ಕಂತಹ ಒಂದು ಚಿಲಿಕನಟ್ಟಿ ಗ್ರಾಮದಲ್ಲಿ Shri Swami Vivekananda higher primary school ಅಂತಕ್ಕಂಥ ಒಂದು ಇಂಗ್ಲೀಷ್ ಮಾಧ್ಯಮ ಶಾಲೆಯನ್ನು ರನ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸೊ ಈ ಒಂದು ಶೈಕ್ಷಣಿಕ ಸೇವೆಯಲ್ಲಿ ನಾನು ನಿರಂತರವಾಗಿ ಇರೋದನ್ನು ಮನಗೊಂಡಿರ್ತಕ್ಕಂತಹ ರೂಪ್ಸ ಕರ್ನಾಟಕದ ವತಿಯಿಂದ 2024-25ನೇ ಸಾಲಿನಲ್ಲಿ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯುತ್ತಮ ಖಾಸಗಿ ಶಾಲಾ ಶಿಕ್ಷಕ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರದ ಒಬ್ಬ ಎಜುಕೇಷನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀಯುತ ಮಧು ಬಂಗಾರಪ್ಪ ಸರ್ ಅವರು ನಮಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಇಷ್ಟು ನನ್ನ ಸಂಕ್ಷಿಪ್ತ ಪರಿಚಯ. ಬಹುಶಃ ನಾನು ಅನೇಕ ವಿದ್ಯಾರ್ಥಿಗಳಿಗೆ ನೂರಾರು ವರ್ಷದಲ್ಲಿ ಸುಮಾರು ನೂರಾರು ವಿದ್ಯಾರ್ಥಿಗಳು ನಮ್ಮ ಒಂದು ನವೋದಯ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ ಅಡ್ಮಿಷನ್ ಆಗಿ ಅವರವರ ಶೈಕ್ಷಣಿಕ ವ್ಯವಸ್ಥೆಯನ್ನು ಸುಲಭಗೊಳಿಸಿದ್ದಾರೆ. ಇದು ನನ್ನ ಸಂಕ್ಷಿಪ್ತ ಪರಿಚಯ ವೀಕ್ಷಕರೇ.
ಖಂಡಿತ ಸರ್, thank you sir. ಹಾಗೇನೆ ಈ ಒಂದು ಶಿಕ್ಷಣ ಫೀಲ್ಡಿಗೆ ನೀವು ಆಯ್ಕೆ ಮಾಡಿ ಬಂದಿರತಕ್ಕಂಥ ಒಂದು ಕಾರಣ ತಿಳ್ಕೊಬೋದಾ?
ಎಸ್, ಖಂಡಿತ ಸರ್. ಈ ಶೈಕ್ಷಣಿಕ ಕ್ಷೇತ್ರ ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂಥ ಕ್ಷೇತ್ರ ಸರ್. ನಾವು ಒಬ್ಬ ಮನುಷ್ಯನಿಗೆ ಹಸಿವಾದಾಗ ಒಂದು ಹೊತ್ತು ಊಟ ಕೊಡಿಸಿದ್ರೆ ಅದು ಕೇವಲ ಒಂದು ಹೊತ್ತಿಗೆ ಮಾತ್ರನೇ ಸೀಮಿತವಾಗಿರುತ್ತೆ, ನೆಕ್ಸ್ಟ್ ಅವನಿಗೆ ಊಟ ಕೊಡಿಸ್ಲಿಕ್ಕಾಗಲ್ಲ. ಆದರೆ ಈ ಶಿಕ್ಷಣ ಕ್ಷೇತ್ರ ಅಂತಕ್ಕಂಥದ್ದು ವಿಶೇಷತೆ ಏನಪ್ಪ ಅಂತಂದರೆ, ನಾವು ಒಂದು ಹೊತ್ತಿನ ಊಟ ಕೊಡಿಸೋದಕ್ಕಿಂತಲೂ ಒಬ್ಬ ವಿದ್ಯಾರ್ಥಿಗೆ ಅಥವಾ ಒಬ್ಬ ಮನುಷ್ಯನಿಗೆ ಶಿಕ್ಷಣ ಅಂತಕ್ಕಂಥದ್ದು ಕೊಡಿಸಿದ್ರೆ ಅವನ ಜನ್ಮಕ್ಕಾಗಷ್ಟು ಊಟವನ್ನು ಅವನೇ ತಯಾರು ಮಾಡ್ಕೊಳ್ತಕ್ಕಂಥ ಶಕ್ತಿ ಬರುತ್ತೆ.
ಖಂಡಿತ ಸರ್, ಖಂಡಿತ.
ಹಾಗಾಗಿ ಮನುಷ್ಯನಿಗೆ ಮೂಲಭೂತವಾಗಿ ಊಟ ಎಷ್ಟು ಮುಖ್ಯನೋ ಶಿಕ್ಷಣವೂ ಸಹ ಅಷ್ಟೇ ಮುಖ್ಯ. ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬಡ ಮಕ್ಕಳಿಗೆ ಈ ಶಿಕ್ಷಣದ ವ್ಯವಸ್ಥೆ ಅಂತಕ್ಕಂಥದ್ದು ಸ್ವಲ್ಪ ಏರುಪೇರಾಗಿರ್ತಕ್ಕಂಥ ಪರಿಸ್ಥಿತಿ ಇರೋದ್ರಿಂದ ಇಲ್ಲಿನ ಮಕ್ಕಳು ಇಲ್ಲೇ ಒಂದು ಪರಿಸ್ಥಿತಿ ಆಗಿದೆ ಅಂತಂದರೆ, ಇಲ್ಲಿ ಬಡ ಜನರು ಜಾಸ್ತಿ ಇರೋದ್ರಿಂದ ಎಲ್ಲರೂ ಸಹ ತಮ್ಮ ಮಕ್ಕಳನ್ನು ಗೌರ್ಮೆಂಟ್ ಶಾಲೆಗಳಿಗೆ ಹಾಕಿಬಿಟ್ಟು ಕಬ್ಬು ಕಡಿಯಕ್ಕೆ ಹೋಗ್ಬಿಡ್ತಾರೆ. ಸೊ ಅಂತಹ ಒಂದು ಮಕ್ಕಳು ಪ್ರತಿನಿತ್ಯ ಶಾಲೆಗಳಿಗೆ ಬರ್ತಕ್ಕಂಥದ್ದು ಇರ್ಬೋದು ಅಥವಾ ಬರದೇ ಇರ್ತಕ್ಕಂಥದ್ದು ಇರ್ಬೋದು.
ಹೌದು,
ಆಗ ಆ ಒಂದು ಪ್ರಾಥಮಿಕ ಹಂತದಲ್ಲಿ ಏನಾಗುತ್ತಪ್ಪ ಅಂತಂದರೆ ವಿದ್ಯಾರ್ಥಿಗಳಿಗೆ ಆ ಪ್ರಾಥಮಿಕ ಶಿಕ್ಷಣ ಮೊಟಕಾಗ್ಬಿಡುತ್ತೆ.
ಓಕೆ.
ಸೊ ಇದನ್ನು ನಾವು ಅಧ್ಯಯನ ಮಾಡಿ ನಾವು ಇಂತಹ ವಿದ್ಯಾರ್ಥಿಗಳಿಗೆ ನಾವು ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಇಂಟೆನ್ಷನಲ್ಲಿ ನಾವೇನು ಮಾಡಿದ್ವಿ, ಒಂದು ವರ್ಷದ ಅವಧಿಗೆ ಅಂತಹ ಮಕ್ಕಳನ್ನು ಚಾಯ್ಸ್ ಮಾಡ್ಕೊಂಡು ಒಂದು ವರ್ಷದ ಅವರಿಗೆ ನಾವು ಈ ನಾವು 5ನೇ ಕ್ಲಾಸ್ ಹಂತದಲ್ಲಿ ಬರ್ತಕ್ಕಂತಹ ನವೋದಯ, ಮೊರಾರ್ಜಿ, ಆದರ್ಶ ಮತ್ತು ಸೈನಿಕ ಮತ್ತು ಕಿತ್ತೂರಾಣಿ ಚೆನ್ನಮ್ಮ ಅಂತಹ ಅನೇಕ ವಸತಿ ಶಾಲೆಗಳಿಗೆ ನಾವೇನು ಮಾಡಬೇಕು, ಅವ್ರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಅವರನ್ನು ವಸತಿ ಶಾಲೆಗಳಿಗೆ ಸೇರಿಸಿದರೆ 6ನೇ ತರಗತಿಯಿಂದ 10ನೇ ತರಗತಿ ತನಕ ಅವರು ವಸತಿ ಶಾಲೆಗಳಲ್ಲಿ ಎಲ್ಲ ಫ್ರೀ ಸಿಗುತ್ತೆ. ಅಂತಹ ಶಾಲೆಗಳಲ್ಲಿ
ಅದು ಒಂದು ಬಹಳಷ್ಟು ಪೋಷಕರಿಗೆ ಒಂದು ಹೆಲ್ಪ್ ಆಗಂತ ಒಂದು ಇದಿರುತ್ತೆ.
ಅವಕಾಶ ಸಿಕ್ಕಂಗಾಗುತ್ತೆ. ಹೌದು, ಅಂತಹ ವಿದ್ಯಾರ್ಥಿಗಳೇನಾದರೂ ಒಮ್ಮೆ ಹಾಸ್ಟೆಲ್ಗೆ ಸೆಲೆಕ್ಷನ್ ಆಗಿಬಿಟ್ರೆ ಅಪ್ ಟು PUC ತನಕ ಅವರಿಗೆ ಒಳ್ಳೆಯ ಶಿಕ್ಷಣ ಸಿಗುತ್ತೆ.
ಓಕೆ,
ಅದರಿಂದ ಅವ್ರಿಗೆ ಪೋಷಕರನ್ನ ಡಿಪೆಂಡ್ ಆಗೋದು ಸಹ ಆ ಮಕ್ಕಳು ತಪ್ಪುತ್ತೆ ಅನ್ನೋ ಇಂಟೆನ್ಷನಲ್ಲಿ ನಾವು ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ವಿ ಸರ್. ಈ 8 ವರ್ಷದಲ್ಲಿ ನೂರಾರು ವಿದ್ಯಾರ್ಥಿಗಳು ನಮ್ಮ ಒಂದು ತರಬೇತಿ ಕೇಂದ್ರದಿಂದ ಪಾಸಾಗಿ ಅವರು ಒಂದು ಮೊರಾರ್ಜಿ ಶಾಲೆ ಆಗಿರ್ಬೋದು, ನವೋದಯ ಶಾಲೆ ಆಗಿರ್ಬೋದು, ಸೈನಿಕ ಶಾಲೆಯಲ್ಲಿ ಆಗಿರ್ಬೋದು, ನಮ್ಮ ವಿದ್ಯಾರ್ಥಿಗಳು ಟಾಪರ್ಸ್ ಆಗಿ ಈ ದಿನ ನಮಗೆ ಮತ್ತು ನಮ್ಮ ಕೋಚಿಂಗ್ ಸೆಂಟರ್ಗೆ ಒಳ್ಳೆಯ ಹೆಸರನ್ನು ತರೋದ್ರ ಜೊತೆಗೆ ಅವರ ಪೋಷಕರಿಗೆ ಆ ಒಂದು ಶಿಕ್ಷಣಕ್ಕೆ ಬರ್ತಕ್ಕಂಥ ವೆಚ್ಚವನ್ನು ಕಡಿಮೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ ಸರ್. ಆದ್ದರಿಂದ ನಾವೊಂದು ಈ ಒಂದು ಕ್ಷೇತ್ರಕ್ಕೆ ಬರಲಿಕ್ಕೆ ಕಾರಣ ಆಯ್ತು ಅಂತ ಹೇಳ್ಬೋದು.
ಬಹಳ ಒಳ್ಳೆಯ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನೀವು ಈ ಒಂದು ವೃತ್ತಿನ ಬಹಳಷ್ಟು ಅದ್ಭುತವಾಗಿ. ಎಷ್ಟು ವರ್ಷದಿಂದ ನವೋದಯ ಕೋಚಿಂಗ್ನ ನೀವು ತರಬೇತಿನ ಕೊಡ್ತಾ ಇದ್ದೀರಿ ಸರ್ ಮಕ್ಕಳಿಗೆಲ್ಲ?
ಸರ್, ನಾನು ಈಗ ಆಲ್ರೆಡಿ 8 ವರ್ಷಗಳಿಂದ ಮರಿಯಮ್ಮನಹಳ್ಳಿನಲ್ಲಿ ನಾನು HRK Navodaya ತರಬೇತಿ ಕೇಂದ್ರ ಅಂದರೆ ಈ ಬ್ರಹ್ಮಿಣಿ ಎಜುಕೇಷನ್ ಟ್ರಸ್ಟ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಓಪನ್ ಮಾಡಿ, ಆ ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಿ, ಆ ಸಂಸ್ಥೆಯ ಒಂದು ಅಂಡರಲ್ಲಿ ನಾನು ಸುಮಾರು 8 ವರ್ಷಗಳಿಂದ 5ನೇ ತರಗತಿ ಹಂತದಲ್ಲಿ ಮತ್ತು ಬರ್ತಕ್ಕಂತಹ ಈ ನವೋದಯ, ಆದರ್ಶ, ಸೈನಿಕ ಮತ್ತು ಮೊರಾರ್ಜಿ ದೇಸಾಯಿ ಅಂತಹ ಅನೇಕ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ನಾನು ತರಬೇತಿಯನ್ನು ನೀಡ್ತಾ ಬಂದಿದ್ದೀವಿ. ನನ್ನ ಜೊತೆಗೆ ನನ್ನ ಒಂದು ಟೀಮ್ ಇದೆ ಸರ್. ನಮ್ಮ ಎಲ್ಲ ತರಬೇತಿ ಹೊಂದಿರತಕ್ಕಂತಹ ಶಿಕ್ಷಕರಿಗೆ ನಾನು ಸಹ ತರಬೇತಿಯನ್ನು ನೀಡಿ ಸುಮಾರು 8 ವರ್ಷಗಳಿಂದಲೂ ಸಹ ನನ್ನ ಜೊತೆಗೆ ಉತ್ತಮವಾಗಿರ್ತಕ್ಕಂತಹ ಶಿಕ್ಷಕ ಒಂದು ಮಿತ್ರರೊಂದಿಗೆ ನಾನು ಈ ಒಂದು ಶಿಕ್ಷಣ ಸೇವೆಯನ್ನು ಮಾಡ್ತಾ ಇದ್ದೀನಿ. ಸೊ ಇದರಿಂದ ನೂರಾರು ವಿದ್ಯಾರ್ಥಿಗಳು, ಪ್ರತಿ ವರ್ಷ 100ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ವಸತಿ ಶಾಲೆಗಳಿಗೆ ಆಯ್ಕೆಯಾಗಿ ಅವರ ಒಂದು ಶೈಕ್ಷಣಿಕ ಜೀವನವನ್ನು ಉನ್ನತಗೊಳಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬಹುದು ಸರ್.
ಓ, ಭಾಳಷ್ಟು ಎಫರ್ಟ್ ಇದೆ ಬಿಡಿ.
Yes sir, yes.
ಹಾಗೇನೆ ಸರ್, ಈಗ ಔಟ್ಪುಟ್ ವಿಷಯದಲ್ಲಿ ಯಾವ ಥರ ಒಂದು ಔಟ್ಪುಟ್ನ ನಮ್ಮ ವೀಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಎಸ್, ನಾನು ಆಗಲೇ ಹೇಳಿದೆ ಸರ್, ನಾನು ಈ ನವೋದಯ ಮತ್ತು ಸೈನಿಕ ಅಂತ ಬಂದಾಗ ತುಂಬ ಕಾಂಪಿಟೇಷನ್ ಇರೋದ್ರಿಂದ ಮತ್ತು ಅಲ್ಲಿ selection of seats, number of seats ತುಂಬ ಕಡಿಮೆ ಇದೆ. ಈಗ ನವೋದಯ ಅಂತ ಬಂದಾಗ ಕೇವಲ ಒಂದು ಡಿಸ್ಟಿಕ್ಕಿಗೆ 80 ಸೀಟ್ಗಳನ್ನು ಮಾತ್ರ ತೊಗೊಂಡಿದ್ದಾರೆ. ಸೊ 80 ಸೀಟುಗಳಲ್ಲಿ ಏನಾಗುತ್ತಪ್ಪ ಅಂತಂದರೆ 60% ಆಫ್ ಸೀಟ್ಸ್ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅವರು ಅನುಕೂಲ ಆಗಲಿ ಅನ್ನೋ ಇಂಟೆನ್ಷನಲ್ಲಿ 60% ಆಫ್ ಸೀಟ್ಸನ್ನು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ.
ಅನುಕೂಲ ಆಗಲಿ.
ಇನ್ನು ಉಳಿದಿರ್ತಕ್ಕಂಥ 20% ಆಫ್ ಸೀಟ್ಸನ್ನು ಈ ಅರ್ಬನ್ ಸ್ಟೂಡೆಂಟ್ಸಿಗೆ ಕೊಡ್ತಾರೆ. ನಾವು ಮೂಲತಃ ಅರ್ಬನ್ನಲ್ಲಿ ನಾವು ನಮ್ಮ ತರಬೇತಿ ಕೇಂದ್ರ ಇರೋದ್ರಿಂದ ನಮಗೆ ಹೆಚ್ಚಿನದಾಗಿ ಅರ್ಬನ್ ಸ್ಟೂಡೆಂಟ್ಸೇ ನಮಗೆ ಸಿಗ್ತಾರೆ. ಸೊ ಅರ್ಬನ್ನಲ್ಲಿ ಅಂತ ಬಂದಾಗ ಅದರಲ್ಲೂ ಸಹ ಆ್ಯಸ್ ಪರ್ ಗೌರ್ಮೆಂಟ್ ರಿಸರ್ವೇಷನ್ ಏನಿದೆ ಅಲ್ವಾ, ಅದ್ರ ಪ್ರಕಾರನೇ ರಿಸರ್ವೇಷನಲ್ಲಿ ನಮಗೆ ಮಾಡಿಬಿಟ್ಟು ಮಕ್ಕಳಿಗೆ ಸೀಟನ್ನು ಅಲಾಟ್ ಮಾಡ್ತಾರೆ. ಆದರೂ ಸಹ ನಾವು ಪ್ರತಿ ವರ್ಷ ಕನಿಷ್ಠ 60, 70, 80 ವಿದ್ಯಾರ್ಥಿಗಳ ತನಕ ನಾವು ಆ ಒಂದು ವಿವಿಧ ಶಾಲೆಗಳಿಗೆ ಮಕ್ಕಳನ್ನು ತರಬೇತಿಗೊಳಿಸಿ ಪಾಸ್ ಮಾಡಿದ್ದೀವಿ. ಈಗಲೂ ಸಹ ಆ ವಿದ್ಯಾರ್ಥಿಗಳು ವಿವಿಧ ಶಾಲೆಗಳಲ್ಲಿ ನಮ್ಮ ಟಾಪರ್ಸ್ ಆಗಿಬಿಟ್ಟು ತಾಲೂಕು ಟಾಪರ್ಸು ಸಹ ನಮ್ಮ ವಿದ್ಯಾರ್ಥಿಗಳು ಆಗಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಖಂಡಿತ ಸರ್. ಸರ್, ಹಾಗೇನೆ ಈ ಮೊರಾರ್ಜಿ ಮತ್ತು ನವೋದಯ ಕೋಚಿಂಗು ಮಕ್ಕಳಿಗೆ ಅವಶ್ಯಕತೆ ಇದೆ ಅಂತೇನಾ
ಖಂಡಿತ ಅವಶ್ಯಕತೆ ಇದೆ ಸರ್. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂತಂದರೆ ಈ ತಂದೆ ತಾಯಿಗಳು ಬಡತನ ರೇಖೆಗಿಂತ ಕಡಿಮೆ ಇರತಕ್ಕಂಥ ತಂದೆ ತಾಯಿಗಳು ಏನು ಮಾಡ್ತಿದ್ರಪ್ಪ ಅಂದರೆ, ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಆ ಮಕ್ಕಳನ್ನು ಅಜ್ಜ ಅಜ್ಜಿ ಹತ್ರ ಬಿಟ್ಬಿಟ್ಟು ಏನು ಮಾಡ್ತಾರೆ, ಗೌರ್ಮೆಂಟ್ ಶಾಲೆಗೆ ಹಾಕ್ಬಿಟ್ಟು ಅಜ್ಜ ಅಜ್ಜಿ ಹತ್ರ ಬಿಟ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಕಬ್ಬು ಕಡಿಯೋಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇದ್ದಾರೆ ಸರ್.
ಇಲ್ಲಿರ್ತಕ್ಕಂಥ ವಾತಾವರಣ?
ಹೌದು, ಈ ಒಂದು ಭಾಗದಲ್ಲಿ. ಸೊ ಅಂತಹ ಒಂದು ಪೋಷಕರಿಗೆ ಮಕ್ಕಳ ಮೇಲೆ ಯಾವಾಗಲೂ ಆತಂಕ ಇದ್ದೇ ಇರುತ್ತೆ.
ಹೌದು.
ಪಾಪ ಅವರು ಕಬ್ಬು ಕಡಿತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಅವರು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳ ಹತ್ರ ಮಕ್ಕಳು ಬಿಟ್ಟಿರ್ತಾರೆ.
ಹೌದು ಹೌದು. ಎಸ್,
ಈ ಒಂದು ಹಂತದಲ್ಲಿ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಹೋಗ್ತಾರೋ ಇಲ್ವೋ ಅಂತಕ್ಕಂಥ ಆತಂಕ ತುಂಬ ಇರುತ್ತೆ.
ಖಂಡಿತ ಸರ್.
ಸೊ ಆ ಒಂದು ಆತಂಕದಲ್ಲಿ ಆ ಪೇರೆಂಟ್ಸ್ ಜೀವನ ಮಾಡಬೇಕಾದ್ರೆ ಇಲ್ಲಿ ಮಕ್ಕಳು ಪ್ರತಿದಿನ ಶಾಲೆಗಳಿಗೆ ಹೋಗಬಹುದು ಅಥವಾ ಹೋಗದೇ ಇರಬಹುದು.
ಹೌದು.
ಯಾಕೆಂದರೆ ಇಲ್ಲಿ ಮನೆಯಲ್ಲಿ ವಯಸ್ಸಾಗಿರ್ತಕ್ಕಂಥ ಅಜ್ಜಿ ಅಜ್ಜಿ ಇರ್ತಾರೆ. ನಾವು ಶಾಲೆಗಳಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೊಲಗಳಿಗೆ ಹೋಗ್ತಾರೆ. ಅದಾದ ನಂತರ ಆಟ ಆಡಿಬಿಟ್ಟು ಅವತ್ತು ಕಂಪ್ಲೀಟಾಗಿ ಏನು ಮಾಡ್ತಾರಪ್ಪ ಅಂತಂದರೆ ಅವತ್ತು ಟೈಮನ್ನು ಕಳೀತಾರೆ. ನೆಕ್ಸ್ಟು ಸಾಯಂಕಾಲದ ಟೈಮಲ್ಲಿ ಶಾಲೆಯಿಂದ ಮನೆಗೆ ಬಂದಿರತಕ್ಕಂಥ ಟೈಮಲ್ಲಿ ಮಕ್ಕಳಿಗೆ ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನ ಇರೋದಿಲ್ಲ. 10 ಗಂಟೆಯಿಂದ 4:30 ತನಕ ಮಕ್ಕಳು ಶಾಲೆಯಲ್ಲಿ ಕಲಿತಾರೆ.
ಎಸ್, ಹೌದು ಸರ್. ಅದು ನೋಡ್ಬಿಟ್ಟು ಮಕ್ಕಳಿಗೆ ಬಹಳಷ್ಟು ಮೊಬೈಲು ಆಮೇಲೆ ಅವೆಲ್ಲ ಇರೋದ್ರಿಂದ ಬಹಳಷ್ಟು ಜನಕ್ಕೆ ಹುಡುಗರಿಗೆ
ಹೌದು ಸರ್. ಅದು ತೊಂದರೆ ಆಗ್ತಾ ಇದೆ. ಸೊ ಅದು ಆ ಒಂದು ಇಂಟೆನ್ಷನಲ್ಲಿ ನಾನು ಹೇಳೋದಾದರೆ, ಈಗ 10 ಗಂಟೆಯಿಂದ 5 ಗಂಟೆ ತನಕ ಶಾಲೆಗಳಲ್ಲಿ ಮಕ್ಕಳು ಕಲಿತಾರೆ. ಆ 5 ಗಂಟೆಯಿಂದ ಮನೆಗೆ ಬಂದ್ಬಿಟ್ಟು ಅವರು ಒಂದು ತಾಸು ಬೇರೆಯವ್ರ ಜೊತೆಗೆ ಆಟ ಆಡೋದ್ರಿಂದನೋ ಅಥವಾ ಮೊಬೈಲ್ ನೋಡೋದ್ರಿಂದನೋ ಅಥವಾ TV ನೋಡೋದ್ರಿಂದನೋ, ಸೊ ನಾವು ಆ ಆ್ಯಕ್ಟಿವಿಟಿಯನ್ನು ಮಾಡಿದಾಗ 10 ಗಂಟೆಯಿಂದ 5 ಗಂಟೆ ತನಕ ಮಕ್ಕಳು ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಮರ್ತೋಗ್ಬಿಡ್ತಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ಈಗ ಹೇಳ್ದಂಗೆ ಈ ಒಂದು ಮೊಬೈಲ್ಗಳ ಹಾವಳಿ ಜಾಸ್ತಿ ಆಗಿದೆ ಸರ್.
ಹೌದು, ತುಂಬ
ಆ ಪೇರೆಂಟ್ಸ್ಗಳು ಮೊಬೈಲಲ್ಲಿ ಇಟ್ಟರೆ ಸಾಕು, ಮಕ್ಕಳು ಇಟ್ಕೊಂಡಿರ್ತಾರೆ. ಸೊ ಈ ರೀತಿಯಾಗಿರ್ತಕ್ಕಂಥ ಡೈವರ್ಸ್
ಅಂದ್ರೆ ಆ ಒಂದು ಪೇರೆಂಟ್ಸ್ ಬಿಸಿ ಶೆಡ್ಯೂಲ್ ಅಂತನ ಏನು ಅದನ್ನ ಮಿಸ್ ಆಗಿ ಅದನ್ನ ಆ ಥರ ಮಾಡಿದಾರಂತ,
ಇಲ್ಲ, ಅದು ಬಿಜಿ ಶೆಡ್ಯೂಲ್ ಅನ್ನೋದಕ್ಕಿಂತಲೂ ಈಗ ಮೊಬೈಲ್ ಅಂತಕ್ಕಂಥದ್ದು ಎಷ್ಟು ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಅದನ್ನ ಯೂಟಿಲೈಸ್ ಮಾಡೋದ್ರ ಮೇಲೆ.
ಎಸ್, ಅದು ನಾವು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದರ ಒಂದು ಉಪಯೋಗ ಗೊತ್ತಾಗುತ್ತೆ.
ಎಸ್,
ಆದರೆ ನಮ್ಮ ಮಕ್ಕಳಿಗೆ ಅದೆಲ್ಲ ಗೊತ್ತಾಗಲ್ಲ. ಮೊಬೈಲ್ ಮನೆಗೆ ಇಟ್ಟು ಹೋಗಿರ್ತಾರೆ ಪೇರೆಂಟ್ಸು, ಚಾರ್ಜ್ಗೆ ಇಟ್ಟು ಹೋಗಿರ್ತಾರೆ. ಅಂಥ ಟೈಮ್ಗಳಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಆ ಮೊಬೈಲ್ಗಳನ್ನ ಗೊತ್ತಿಲ್ಲದಂಗೆ ತಗೊಂಡು ಎಲ್ಲೋ ಒಂದು ರೂಮ್ನಾಗ ಹೋಗಿ ಕೂತ್ಕೊಂಡಿರ್ತಾರೆ, ಗೇಮ್ಸ್ ಆಟ ಆಡ್ತಾರೆ. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಬೆಟ್ಟಿಂಗ್ ಅಂತ ಬಂದಿದೆ ಸರ್. ಸೊ ಇಂತಹ ಒಂದು ಡೈವರ್ಷನ್ಸ್ಗೆ ಮಕ್ಕಳು ಒಳಗಾದಾಗ ಅವರು ನಾವು ಏನು ಓದ್ತಾ ಇದ್ದೀವಿ ಅನ್ನೋದನ್ನು ಸಹ ಮರೀತಕ್ಕಂಥ ಚಾನ್ಸಸ್ ಇರುತ್ತೆ.
100% 100%.
ಸೊ ಇದನ್ನೆಲ್ಲವನ್ನ ನಾವು ಸಂಶೋಧನೆ ಮಾಡಿದಾಗ ಮಕ್ಕಳಿಗೆ ಹಾಸ್ಟೆಲ್ ಏನು ಈ ಒಂದು ಬೇಸಿಕ್ ಎಜುಕೇಷನ್, ಪ್ರಾಥಮಿಕ ಶಿಕ್ಷಣ ಅಂತ ಏನಿದೆಯೋ ಅದು ಹಾಸ್ಟೆಲಲ್ಲಿ ಕಳೆದ್ರೆ ತುಂಬ ಯೂಸ್ ಆಗುತ್ತೆ ಅಂತಕ್ಕಂತಹ ಒಂದು ಒಪಿನಿಯನನ್ನು.
ಹೌದು, ವಸತಿ, ಹೌದು, ಅಲ್ಲಿ ವಾತಾವರಣ, ಅಲ್ಲಿನ ನೇಚರು, ಆಮೇಲೆ ಸ್ಟ್ರಿಕ್ಟು, ಅದಕ್ಕೆ ಆದಂಥ ಒಂದು ಸ್ಟಾಫ್ ಇರ್ತಾರೆ, ಅವೆಲ್ಲ ನೋಡ್ಕೊಳೋ ಥರ ಅಲ್ಲಿ ಸೇಫರ್ ಝೋನಲ್ಲಿ ಇರ್ತಾರೆ ಅಂತ ನೀವು.
ಹೌದು, ಖಂಡಿತ ಖಂಡಿತ ಸರ್.
ಓ
ಈಗ ಮನೆಯಲ್ಲಿದ್ದಾಗ ಏನಾಗುತ್ತಪ್ಪ ಅಂದ್ರೆ ಪ್ರಾಥಮಿಕ ಹಂತದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಮೇತನೂ ಈ ಫಂಕ್ಷನ್ಗಳಿಗೆ, ಹಬ್ಬ ಹರಿದಿನಗಳಿಗೆ ಮತ್ತು ಇನ್ಯಾವುದೋ ಕಾರಣಗಳಿಗೆ ಊರುಗಳಿಗೆ ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರುತ್ತೆ.
ಹೌದು ಸರ್,
ಅವಾಗ ನಾವೇನು ಮಾಡ್ತೀವಿ, ನಮ್ಮ ಮಕ್ಕಳನ್ನ ಜೊತೆಗೆ ಕರ್ಕೊಂಡು ಹೋಗ್ತೀವಿ.
ಹೌದು
ಜೊತೆಗೆ ಕರ್ಕೊಂಡು ಹೋದಾಗ ಏನಾಗುತ್ತಪ್ಪ, ಅನಿವಾರ್ಯ ಇರುತ್ತೆ, ಮನೆಯಲ್ಲಿ ಯಾರು ನೋಡ್ಕೊಳ್ಳೋರು ಇರೋದಿಲ್ಲ, ಜೊತೆಗೆ ಕರ್ಕೊಂಡು ಹೋಗಲೇಬೇಕಾಗಿರುತ್ತೆ.
ಹೌದು ಹೌದು,
ಅಲ್ಲಿ ಒಂದು ವಾರ ಆಗ್ಬೋದು, 3 ದಿನ ಆಗ್ಬೋದು, 4 ದಿನ ಆಗ್ಬೋದು. ಆದರೆ ಆ ಹಂತದಲ್ಲಿ ಮಕ್ಕಳಿಗೆ ಶಾಲೆ ತುಂಬಾ ಮುಖ್ಯ ಆಗಿರುತ್ತೆ. ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ sir, no solid building built on weak foundation ಅಂತ ಹೇಳ್ಬಿಟ್ಟು.
ಹಾಂ,
ಅಂದರೆ ಬುನಾದಿ ಚೆನ್ನಾಗಿ ಬೀಳದೇ ಇದ್ದರೆ ಒಂದು ಮನೆಯನ್ನು ನೀಟಾಗಿ ಕಟ್ಟಲಿಕ್ಕೆ ಆಗೋದೇ ಇಲ್ಲ.
ಎಸ್, ಹೌದು, ಚಾನ್ಸ್ ಇಲ್ಲ ಸರ್.
ಇಲ್ಲಿ ಪ್ರಾಥಮಿಕ ಶಿಕ್ಷಣ ಅಂತಕ್ಕಂಥದ್ದು ಬುನಾದಿ ಇದ್ದಂಗೆ.
ಓಕೆ,
ಆ ಬುನಾದಿ ನೀಟಾಗಿ ಬಿದ್ದರೆ ಆ ಮಗು ಏನಾಗುತ್ತಪ್ಪ ಅಂದರೆ ನೀಟಾಗಿ ಓದ್ಕೊಳ್ತಾ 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 ತನ್ನ ಭವಿಷ್ಯವನ್ನು ಉಜ್ವಲಗೊಳಿಸ್ತಾನೆ.
ಬಟ್ ಇಲ್ಲಿ ನಾವು ಪದೇ ಪದೇ ಮಕ್ಕಳನ್ನ ಊರಿಗೆ, ಜಾತ್ರೆಗಳಿಗೆ, ಮದುವೆಗಳಿಗೆ ನಮ್ಮ ಜೊತೆ ಕರ್ಕೊಂಡು ಹೋಗೋದ್ರಿಂದ ಏನಾಗುತ್ತಪ್ಪ ಅಂದರೆ ಅಲ್ಲಿ ಶಾಲೆಗಳಲ್ಲಿ ಪಾಠ ಪ್ರವಚನಗಳು ನಡೀತಾ ಇರ್ತವೆ.
ಅಂದ್ರೆ ನೀವು ಹೇಳ್ತಕ್ಕಂಥ ಪಾಯಿಂಟ್ ಏನಂದ್ರೆ, ಈಗ ತಂದೆ ತಾಯಿಗಳು ಬಹಳಷ್ಟು ಇದಕ್ಕೆ ಸ್ಕೂಲಲ್ಲಿ ಟೀಚರ್ಸ್ ಅವರವರು ಇದು ಒಂದು ಮಾಡ್ತಾ ಇರ್ತಾರೆ.
ಹೌದು,
ಬಟ್ ತಂದೆ ತಾಯಿಗಳು ಅಷ್ಟು ಬ್ಯಾಕಪ್ ಆಗಿ ಅವರು ಕೂಡ ಸ್ಟ್ಯಾಂಡರ್ಡ್ ಆಗಿರ್ಬೇಕು.
ಅನಿವಾರ್ಯ ಸರ್, ಅನಿವಾರ್ಯ.
ಹೌದು, ಅವರು ಮಕ್ಕಳಿಗೆ ಪ್ರೋತ್ಸಾಹ ತರ ಇದು ಇರ್ಬೇಕು.
ಈಗ ಕೊಡಬೇಕು, ಬಟ್ ಅನಿವಾರ್ಯತೆ ಇರ್ತದೆ.
ಹೌದು
ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅಲ್ಲಿ ಬ್ಯಾಕ್ ಔಟ್ ಆಗ್ತಾರೆ ಮಕ್ಕಳು.
ಹೌದು
ಬ್ಯಾಕ್ ಔಟ್ ಇದನ್ನು ತಪ್ಪಿಸ್ಲಿಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ನಾವು ಈ ಹಾಸ್ಟೆಲ್ಗೆ ಹಾಕ್ಬೇಕಾಗುತ್ತೆ ಮಕ್ಕಳನ್ನ. ಹಾಸ್ಟೆಲ್ಗೆ ಎಲ್ಲರೂ ಸಹ ಹಾಕ್ಲಿಕ್ಕಾಗಲ್ಲ, ಯಾಕಪ್ಪ ಅಂದರೆ ರೆಪ್ಯೂಟೆಡ್ ಸ್ಕೂಲ್ಸಲ್ಲಿ ಹಾಸ್ಟೆಲ್ ಫೀಸ್ಗಳು ತುಂಬ ಜಾಸ್ತಿ ಇರ್ತವೆ. ಸೊ ನಾವೇನು ಮಾಡಬೇಕು ಅದಕ್ಕೆ ಅಂತಂದರೆ 5ನೇ ಕ್ಲಾಸ್ ಹಂತದಲ್ಲಿ ಒಂದು ವರ್ಷ ಮಕ್ಕಳಿಗೆ ಈ ಮೊರಾರ್ಜಿ ದೇಸಾಯಿ ಶಾಲೆನೋ ಅಥವಾ ನವೋದಯ ಶಾಲೆನೋ ಅಥವಾ ಸೈನಿಕ ಶಾಲೆಗಳಿಗೆ ಕೋಚಿಂಗನ್ನು ಕೊಡಿಸ್ಬಿಟ್ಟು ಒಂದು ವರ್ಷ ನಾವು ಎಕ್ಸಾಮನ್ನು ಬರೆಸಿ ಅದರಲ್ಲಿ ಪಾಸ್ ಮಾಡಿಸಿದ್ರೆ ಅಲ್ಲಿ ಹಾಸ್ಟೆಲ್ ಸಿಗುತ್ತೆ ಮಕ್ಕಳಿಗೆ.
ಹೌದು, ಎಸ್,
A to Z government ನೋಡ್ಕೊಳ್ಳುತ್ತೆ ಅದನ್ನು.
ನಿಜ.
ಅಲ್ಲಿ ಯಾವುದೇ ರೀತಿಯ, ಹೌದು ಸರ್, ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಟ್ರಾಕ್ಷನ್ಸ್ ಇರೋದಿಲ್ಲ ಮಕ್ಕಳಿಗೆ.
ಆ ಫೆಸಿಲಿಟಿ ಯೂಸ್ ಮಾಡ್ಕೊಳೋದು. Okay, yes yes
mobile ಇರೋದಿಲ್ಲ, TV ಇರೋದಿಲ್ಲ. ಅಲ್ಲಿ ಇರ್ತಕ್ಕಂಥದ್ದು ಟೈಮ್ ಟು ಟೈಮ್ ಊಟ ಇರುತ್ತೆ, ಫ್ರೆಂಡ್ಸ್ ಇರ್ತಾರೆ, ಪುಸ್ತಕ ಇರುತ್ತೆ. ನಮಗೆ ಈ ಬೇಸಿಕ್ ಎಜುಕೇಷನ್ಗೆ ಬೇಕಾಗಿರ್ತಕ್ಕಂಥವು ಅವು ಮೂರೇ. ಮತ್ತು 24x7 CC ಕ್ಯಾಮ್ರಾದನ್ನು ಸೆಕ್ಯೂರಿಟಿ ಇರ್ತಕ್ಕಂತಹ ಎಲ್ಲ ಟೀಚಿಂಗ್ ಸ್ಟಾಫ್ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತಾರೆ.
yes, 100%,
ಸೊ ಇಂತಹ ಒಂದು ಫೆಸಿಲಿಟಿಯನ್ನು ನಮ್ಮ ಮಕ್ಕಳು ಯೂಸ್ ಮಾಡಿಕೊಂಡಾಗ ಈ ಬೇಸಿಕ್ ಎಜುಕೇಷನ್ ಅನ್ನೋದೇನಿದೆ ಅಲ್ವಾ ಸರ್, ತುಂಬ ಉತ್ತಮವಾಗಿ ಬೀಳುತ್ತೆ.
yes, 100% ಇರಲ್ಲ.
ಆ ಮಗು ಡೈವರ್ಟ್ ಆಗ್ಲಿಕ್ಕೆ ಚಾನ್ಸಸ್ ಇರೋದಿಲ್ಲ. ಇಲ್ಲದೇ ಇದ್ದರೆ 10 ಗಂಟೆಯಿಂದ 4 ಗಂಟೆ ತನಕ ಶಾಲೆಗೆ ಹೋಗ್ತಾರೆ, 4 ಗಂಟೆಯಿಂದ ಮಕ್ಕಳ ಜೊತೆ ಬಂದು ಎಲ್ಲ ಕ್ರಿಕೆಟ್ ಆಡೋಕೆ ಹೋಗೋದು, ಈ ನೀರು ಹಿಡಿಯೋಕೆ ಹೋಗೋದು. ಸೊ ಈ ರೀತಿಯಾಗಿರ್ತಕ್ಕಂಥ ಈ ಭಾಗದಲ್ಲಿ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಆ್ಯಕ್ಟಿವಿಟೀಸ್ ಅವೆಲ್ಲ.
ಈ ಭಾಗದಲ್ಲೆಲ್ಲ ಬಹಳಷ್ಟು
ಸೊ ಅವನ್ನೆಲ್ಲ ತಪ್ಪಿಸ್ಬೇಕಂದ್ರೆ ಮಕ್ಕಳನ್ನು ಏನಾದರೂ ಮಾಡಿ ಹಾಸ್ಟೆಲ್ಗೆ ಹಾಕಬೇಕು. ಅಟ್ಲೀಸ್ಟ್ ಹೈಸ್ಕೂಲ್ ಲೆವೆಲ್ಗೆ ನಮ್ಮ ಮಕ್ಕಳನ್ನು ಹಾಸ್ಟೆಲ್ಗೆ ಹಾಕಿದರೆ ಹೈಸ್ಕೂಲಿಂದ ಮನೆಗೆ ಕರ್ಕೊಂಬಂದು ಮಕ್ಕಳನ್ನು ನಮ್ಮದೇ ಆಗಿರ್ತಕ್ಕಂಥ ಸುಪರ್ದಿನಲ್ಲಿ ಬೆಳೆಸಬಹುದು ಅಂತ ಈ ಒಂದು ಉದ್ದೇಶದಿಂದ ನಾನು ಈ ಒಂದು ಕೋಚಿಂಗ್ ಸೆಂಟರನ್ನು ನಡೆಸ್ತಾ ಇದ್ದೀನಿ ಸರ್.
ಟ್ರೈನ್. ಹೌದು, ಬಹಳಷ್ಟು ಬಹಳಷ್ಟು ಇಂಟೆನ್ಷನ್ ಇಟ್ಕೊಂಡು ನೀವೊಂದು ಉದ್ದೇಶನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಾ. ಬಹಳ ಖುಷಿಯಾದಂಥ ವಿಚಾರ.